ಶಿಲ್ಪಾ, ಶಿಲ್ಪಾ, ಒಂದು ಕಪ್ ಚಾ ತೊಂಬಾ. ನಿದ್ದೆ ಹಾಗೆ ಬರಾಕತ್ತೈತಿ ನೋಡು, ಒಟ್ಟೆ ನಿಚ್ಚಳ ಆಗಲ್ಲಾಗೈತಿ. ಒಂದು ಕಪ್ ಚಾ ಕುಡಿದ್ರೇ ಎನರ್ಜಿ ಬರ್ತೈತೆ ಏನ.
ಯಾಕ್ರಿ ಇನ್ನೂ ನಿಚ್ಚಳಾಗಿಲ್ಲನ? ಯಾಕ ಮಬ್ಬಾಗಿರಲ್ಲ?
ಹ್ಞೂ ಹ್ಞೂ ಯಾಕ ಮಬ್ಬ ಬಿಡ್ದಂಗೆ ಆಗ್ಬಿಟ್ಟೈತಿ. ಒಂದು ಕಪ್ ಚಾ ಮಾಡ್ಕೊಂಬ ಹೋಗು, ಒಂದಿಟ್ಟು ಕುಡಿದ್ನಂದ್ರೆ ನಿಚ್ಚಳ ಆಕೈತಿ ನೋಡು. ತೊಂಬ. ಯಾಕೆನ ಇವತ್ತು ಮಬ್ಬ ಬಿಡ್ದಂಗೆ ಆಗೈತಿ, ತಲೆನೂ ಭಾಳ ನೋಸಾಕತೈತಿ. ದಿನ ಕೆಲ್ಸಕ್ಕೆ ಹೋಗಿ ಹೋಗಿ ಮುಂಜಾನೆ ಎದ್ದೆದ್ದು ತಲೆ ಅಂದ್ರೆ ಭಾಳ ಹೊಡೆತಿಟ್ಬಿಟ್ಟೈತಿ.
ಯಾಕ್ರಿ ಏನಾಯ್ತು, ತಲೆ ನೋಸಾತೈತ್ಯಾ? ಮತ್ತು ಮುಂಜಾನೆ ಒಂದು ನಾಲ್ಕು ದಿನ ಡ್ಯೂಟಿ ಜಲ್ದಿ ಐತಿ ಜಲ್ದಿ ಐತೆ ತಂದು ಮುಂಜಾನೆ ಬರೀ ಚಹಾ ಕುಡಿದು ಕುಡಿದು ಓಡ್ ಹೋಗಿರಿ. ಒಮ್ಮೆ ಮಧ್ಯಾಹ್ನ ಮಾಡಿರೆ ಏನ, ಮತ್ತು ಮುಂಜಾನೆ ಒಂದಿಟ್ಟು ಅವಾಗ ಏನು ಮಾಡ್ತಿದ್ರಿ? ಮಾಡ್ತಿದ್ದೆ ರೊಟ್ಟಿ ರೊಟ್ಟಿ ತಿಂದು ಮತ್ತೆ ಕಟ್ಕೊಂಡು ಹೋಗಿದ್ರಿ. ಒಂದು ನಾಲ್ಕು ದಿನ ಇಲ್ಲ ಜಲ್ದಿ ಐತಿ ಜಲ್ದಿ ಐತೆ ಹಂಗೆ ಓಡ್ ಹೋಗಿರಿ, ಮತ್ತೇನಾಗ್ಬೇಕದು?
ಹ್ಞೂ ಹ್ಞೂ ಅದೇ ಏನ ಆದಂಗೆ ಕಾಣ್ತೈತಿ, ಅದಕ್ಕೆ ತಲೆ ಅಟ್ಟು ಹೊಡಿದು ಹೊಡಿತಿಡತೈತಿ ನೋಡು. ಈಗ ಬೇರೆ ತಂಡೆಲ್ಲ ಚಳಿಗಾಲ ದಿನ, ಮುಂಜಾನೆ ಮುಂಜಾನೆ ಎದ್ದು ತಂಡ್ಯಾಗ ಹೋಗೋದು, ಅದು ಗಾಳಿ ಬಡದು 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 ತಲೆ ಎದ್ದು ಬಿಟ್ಟೈತಿ. ಒಂದು ನಾಲ್ಕೈದು ದಿನ ಮತ್ತೆ ಏನು ತಿನ್ಲಾರಿ ಹೋದೆ, ಬರೀ ಚಾ ಚಾ ಕುಡಿದು ಹೋಗಿನಿ. ಒಮ್ಮೆ ಮಧ್ಯಾಹ್ನ ಮಾಡಿನಲ್ಲ ಊಟ, ಹೋಗಿಂದಲ್ಲಿ ನಾಷ್ಟನೂ ಮಾಡಿಲ್ಲ ಏನೂ ಮಾಡಿಲ್ಲ, ಹಾಗಾಗಿ ತಲೆ ಹೊಡ್ತಿಟ್ಬಿಟ್ಟೈತೆ ಅದು.
ಅಲ್ಲ ಅಟ್ಟೆ ಯಾಕೆ ಬಡ್ಕೊಂಡು ಇದು ಮಾಡ್ಬೇಕಿತ್ರಿ? ಅಲ್ಲ ಅಲ್ಲಿ ನಿಮ್ಮ ಆಫೀಸ್ದಾಗ ಕ್ಯಾಂಟೀನ್ ಐತಂತ ಹೇಳ್ತೀರಿ, ಅಲ್ಲೊಂದಿಟ್ಟು ಏನ್ರ ನಾಷ್ಟ ಮಾಡಿದ್ರೆ ಮುಗಿದು ಹೊಕ್ಕಿತ್ತ ಒಂದು ನಾಲ್ಕು ದಿನ. ಮತ್ತು ನಾಷ್ಟ ಮಾಡಿಲ್ಲ ಏನು ಮಾಡಿಲ್ಲ, ಒಮ್ಮೆ ಮಧ್ಯಾಹ್ನ ಅಂದ್ರೆ ಮತ್ತದು ತಲೆ ನುಸ್ಲಾರ ಏನಾಕೈತ್ರಿ ಹೊಟ್ಟೆ ಕೂಳಿರ್ಲಿಕ್ಕಂದ್ರೆ?
ಅವೇ ಮತ್ತೆಲ್ಲಿ ನಾಷ್ಟ ಮಾಡ್ಕೊತ ಕುಂದ್ರಲಿ ಕ್ಯಾಂಟೀನ್ದಾಗ. ಈ ಗ್ಯಾಸ್ ಒಂದು ತರುದಿತ್ತಲ್ಲ, ನೀನು ಕಷ್ಟಪಡಾಕತ್ತಿದ್ದಿ, ಹಾಗಾಗಿ ಎಲ್ಲಿ ನಾಷ್ಟ ಮಾಡಿದ್ರೆ ಒಂದು ನಾಲ್ಕು ಉಳಿತಾವ ಬಿಡು, ಅದೇ ದುಡ್ಡು ಅದ್ರಾಗ ಹಾಕಿ ತಂದ್ರೆ ಆಯ್ತಂತ ಹಿಂಗೆ ಮಾಡಿದೆ ನಾನು. ಅದು ಹೋಗ್ಲಿ ಬಿಡು, ಏನಾಗಲ್ಲ, ಒಂದು ಎರಡು ಮೂರು ದಿನ ಇರ್ತೈತೆ, ತಾನೇ ಹೊಕ್ಕೈತಿ.
ಅಲ್ಲ ನೀವು ನಾಲ್ಕು ದುಡ್ಡು ಉಳ್ಸೋದು ಹೆಂಗಾರ ಇರಲಿ, ನಿಮ್ಮ ಆರೋಗ್ಯಕ್ಕೆ ಏನ್ರ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಯಾರು ಬರ್ತಾರ? ಆರೋಗ್ಯ ಇತ್ತಂದ್ರೆ ಏನು ಬೇಕಾದರೂ ಮಾಡ್ಬೋದು. ಆರೋಗ್ಯ ಕೆಟ್ಟು ನೀವು ಮನ್ಯಾಗ ಕೂತ್ರೆ ದುಡಿತೀನಿ ದುಡಿತೀನಿ ಅಂದ್ರೆ ಬರ್ತೈತೇನ? ಹಾಂ ಹೇಳ್ರಿ. ನೀವು ಹೊಟ್ಟೆಗೆ ಇಟ್ಟು ಏನು ಶಾಣಿತನ ಮಾಡಕ್ಕೆ ಹೋಗ್ಬೇಡ್ರಿ. ದುಡಿದೇ ಹೊಟ್ಟೆ ಸಂಬಂಧ ದುಡಿತಿರ್ತೈತಿ ಮನುಷ್ಯ. ನೀವು ಆ ನಾಲ್ಕು ದುಡ್ಡು ಉಳಿಸಿ ಏನು ದೊಡ್ಡ ನಾವು ಸಾಮ್ರಾಜ್ಯನೇ ಕಟ್ಟಬೇಕಾಗಿಲ್ಲ ಏನ್ರಿ. ಇನ್ನೊಂದು ಸರ್ತಿ ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ ನೀವು.
ಇಲ್ಲೋಳ ಮರ, ಇಲ್ಲ, ಒಂದು ಕಪ್ ಚಾ ತೊಂಬ ಹೋಗಿ ಮೊದಲು ನೀ.
ಹಾಂ ತೊಗೊಂಬರ್ತೀನಿ ರೀ ಈಗ. ಇಂದ ತಗೋರಿ, ಚಹಾ ಕುಡಿದು ಇನ್ನೊಂದು ಸ್ವಲ್ಪ ಮಕ್ಕೋರಿ. ನಿಮಗೆ ಹಂಗೂ ಕಡಿಮೆನೇ ಆಗ್ಲಿಕ್ಕಂದ್ರೆ ಇಲ್ಲೇ ದವಾಖಾನಿಗೆ ಹೋಗಿ ಬರೋಣತ್. ಮಧ್ಯಾಹ್ನ ಟೈಮ್ದಾಗ ಇರ್ತಾನೆ ಡಾಕ್ಟ್ರ, ಮಧ್ಯಾಹ್ನ ಸಂಜೆ ತನಕ ಇರ್ತಾನೆ. ಈಗ ಒಂದಿಟ್ಟು ಮಕ್ಕೋರಿ, ಹಂಗೂ ಏನಾರ ಕಡಿಮೆ ಆಗ್ಲಿಕ್ಕಂದ್ರೆ ನಾನೇ ಹೋಗಿ ಗುಳಿಗೆ ತೊಗೊಂಬರ್ತೀನಿ ಅವನ ಬಳಿ.
ಹ್ಞೂ ಹ್ಞೂ ನೋಡು, ನಾಳೆ ಒಂದಿಟ್ಟು ಮುಕ್ಕೋತೀನಿ ಜಂಡು ಬಾಂಬ್ ಹಚ್ಕೊಂಡು ನೋಡೋಣ ಕಡಿಮೆ ಆಕ್ಕೈತೇನ.
ಆಯ್ತು ತಗೋರಿ ಹಂಗಾದ್ರೆ ನೀವು ಕುಡಿದು ರೆಸ್ಟ್ ಮಾಡ್ತೀರಿ. ನಾ ಒಂದಿಟ್ಟು ಅವರ ಸುಣ್ಣದಕ್ಕನ ಕರ್ಕೊಂಡು ಹೋಗಿ ಒಂದಿಟ್ಟು ಮಾರ್ಕೆಟ್ಗೆ ಹೋಗಿ ಬರಲೇ, ನಾ ಕಾಯಿಪಲ್ಲೆ ತೊಗೊಂಬರ್ತೀನಿ ರೀ. ಮನ್ಯಾಗ ಏನೇನು ಕಾಯಿಪಲ್ಲೆ ಇಲ್ಲ, ಒಂದು ಮೆಣಸಿನ್ಕಾಯಿ ಇಲ್ಲ, ಕೊತ್ತಂಬರಿ ಇಲ್ಲ, ಕರ್ಬೇವು ಇಲ್ಲ, ಏನರ ಒಂದಿಟ್ಟು ಕಾಯಿಪಲ್ಲೆ ಮಣ್ಣಂದ್ರೆ ಬದ್ನಿಕಾಯಿ ಇಲ್ಲ, ಬೆಂಡೆಕಾಯಿ ಇಲ್ಲ. ಒಂದಿಟ್ಟು ಹೋಗಿ ಏನರ ತೊಗೊಂಡಾರ ಬರ್ತೀನಿ ರೀ.
ನೀ ಯಾಕೆ ಹೋಗಿ ಇಂಥ ಪರಿಸ್ಥಿತಿ ಒಳಗೆ? ಬೇಡ, ನಾನೇ ಹೋಗಿ ತೊಗೊಂಬರ್ತೀನಿ. ಏನು ಬೇಡ, ನಾ ಬಡ ಬಡ ಸೈಕಲ್ ತೊಗೊಂಡು ಹೋಗಿ ತೊಗೊಂಬಂದ್ಬಿಡ್ತೀನಿ. ಒಂದಿಟ್ಟು ಮಕ್ಕೊಂದು ಎದ್ದು ಹೋಗ್ಕಿನ, ನೀ ತಲೆ ಕೆಡ್ಸೋಬೇಡ.
ಏನಾಗಲ್ಲ ರೀ, ಇಂಥ ಪರಿಸ್ಥಿತಿ ಒಳಗೆ ಅನ್ನಕ್ಕೇನ ಅದೇನು ಭಾಳ ದೂರ ಇಲ್ಲ, ಇಲ್ಲೇ ಒಂದಿಟ್ಟು ಅರ್ಧ ಕಿಲೋಮೀಟ್ರ್ ಐತಿ. ನಮ್ಮ ಊರಾಗೆ ಹಚ್ತಾರೆ ಇವತ್ತು ಸಂತೆಲ್ಲ ಹಚ್ತಾರೆ ರೀ, ನಾ ಹೋಗಿ ತೊಗೊಂಬರ್ತೀನಿ. ಅತ್ತಿಯವರು ಅವ್ರು ಹೋಗಿದ್ರು, ಅವರು ಹೊಲಕ್ಕೆ ಹೋಗ್ಯಾರ. ಮತ್ತು ಸುಮ್ಮನೆ ಹೋನಿ ಅವರಿದ್ರು ನೀವು ಹೋಗ್ರಿ ಅಂದ್ರೆ ಮತ್ತು ಸುಮ್ಮನೆ ಒದರಾಡ್ಕೊತ ಕುಂದಿರ್ತಿದ್ರು ಅವರು. ಅದಕ್ಕೆ ಬೇಡ, ನಾನೇ ಹೋಗಿ ಬರ್ತೀನಿ, ಅದೇನು ದೂರ ಇಲ್ಲ, ನನಗೂ ವಾಕಿಂಗ್ ಆದಂಗೆ ಆಕೈತ್ರಿ. ಹಂಗೂ ಡಾಕ್ಟ್ರು ವಾಕಿಂಗ್ ಮಾಡು ಅಂತಂದಾರ, ಮತ್ತು ಮಾಡ್ತೀನಿ, ಹಂಗೆ ಹೋಗಿ ತಂದಂಗೆ ಆಕೈತೆ ಅದಕ್ಕೆ.
ವಾಕಿಂಗ ಹಂಗೆ ಮಾಡಂದಿಲ್ಲ ಅವರು. ಸುಮ್ಮ ಈಗ ಸ್ವಲ್ಪ ಅಷ್ಟೇ ಅಷ್ಟೇ ಮಾಡಿರಿ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಂತ ಹೇಳ್ಯಾರು. ನಿನಗೆ ಅಟ್ಟು ಅರ್ಧ ಅರ್ಧ ಕಿಲೋಮೀಟ್ರ್ ಗಟ್ಟಲೆ ಹೋಗಿ ವಾಕಿಂಗ್ ಮಾಡತ್ತೆ ಹೇಳಿಲ್ಲ. ಸುಮ್ಮನೆ ತನ್ನ ಕುಂದ್ರು, ನಾ ಹೋಗಿ ತೊಗೊಂಬರ್ತೀನಿ, ಏನಾಗೋದಿಲ್ಲ.
ಇಲ್ರಿ, ನನಗೂ ಬ್ಯಾಸರ ಆಗಿಬಿಟ್ಟೈತಿ ಮನ್ಯಾಗ ಕೂತು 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 ಬ್ಯಾಸರ ಆಗೈತಿ. ಸುನಂದಕ್ಕರ ಮನೆಗಾರೆ ಮೊದಲು ಒಂದಿಟ್ಟು ಇಟ್ಟು ಹೋಗಿದ್ದೆ, ಈಗ ಅದು ಆಗಲ್ಲಾಗೈತಿ. ವಾಂತಿ ಗಿಂತಿ ಆಯ್ತಂದ್ರೆ ಮಕ್ಕೊಂದು ಬಿಡ್ತೀನಿ. ಮತ್ತು ಇವ್ರ ಅತ್ತೆಯಾರು ಇದ್ರೆ ಅಲ್ಲೇನು ಹೋಗೋದು, ಗಳಿಗೊಮ್ಮೆ ಗಳಿಗೊಮ್ಮೆ ಅವ್ರ ಮನೆಗೆ ಅತ್ತ ಒದರಾಡ್ಕೋತ ಕುಂದಿರ್ತಾರೆ. ಅದ್ರ ಸಲುವಾಗಿ ಮತ್ತು ನಾನು ಹೆಂಗೂ ಹೊರಗೆ ಬ್ಯಾಸರ ಆಗಿಬಿಟ್ಟೈತ್ರಿ ಮನ್ಯಾಗ. ಒಂದಿಟ್ಟು ಹೊರಗೆ ಸುನಂದಕ್ಕನ ಜೊತೆ ಹೋಗಿ ಕಾಯಿಪಲ್ಲೆ ಮಾಡ್ಕೊಂಡು ಬರ್ತೀನಿ. ಆದ್ರೆ ವಜ್ಜಿ ಗಿಜ್ಜಿ ಏನು ಇತ್ತಂದ್ರೆ ನೀವು ಬರ್ರಿ, ಸೈಕಲ್ ತೊಗೊಂಬರ್ರಿ, ಅದ್ರ ಮೇಲೆ ತೊಗೊಂಬರೋಣತ್ತಿಬ್ರು. ಹಾಂ, ಹೆಂಗಂತೀರಿ? ಹೆಂಗೂ ನಾಷ್ಟ ಮಾಡಿಟ್ಟಿನಿ, ಎಲ್ಲ ಮಾಡಿಟ್ಟಿನಿ. ಇವತ್ತೇನು ಡ್ಯೂಟಿ ಇಲ್ಲ ನಿಮ್ದು, ಹೋಗೋದು. ಮಧ್ಯಾಹ್ನ ಬಂದು ಅಡುಗೆ ಮಾಡ್ತೀನಿ ರೀ.
ಹಂಗಾದ್ರೆ ಹೋಗಿ ಬಾ, ನಾನು ಈ ಮತ್ತೊಂದು ತಾಸು ಅರ್ಧ ತಾಸು ಬಿಟ್ಟು ಬರ್ಲೇನ? ಸುಮ್ಮನೆ ಒಜ್ಜಿ ಹೊತ್ಕೊಂಬರ್ಬೇಡ ಅಲ್ಲಿಂದ, ಸೈಕಲ್ ತೊಗೊಂಬರ್ತೀನಿ, ಹೋಗಿ ಬಾ ಹಂಗಾದ್ರೆ. ಏ ಮಧ್ಯಾಹ್ನ ಏನು ಅಡ್ಗೆ ಗಿಡ್ಗೆ ಮಾಡೋದು ಬೇಡ, ಬರೇ ಅನ್ನ ಮಾಡಿಬಿಡು, ಮಸಾಲೆನ ಮಾಡಿಬಿಡು, ಅದೇ ತಿಂತೀನಿ. ಎಲ್ಲಿ ರೊಟ್ಟಿ ಗಿಟ್ಟಿ ಬಡ್ಕೋತ ಕುಂದಿರ್ತಿ, ಅವ್ರು ಭಾಳ ಇದು ಮಾಡಿಬಿಡ್ತೀಯ ಡಾಕ್ಟ್ರು, ಮತ್ತು ನೀ ಕೇಳೋದಿಲ್ಲ. ಅನ್ನ ಅಷ್ಟೇ ಮಾಡಿಬಿಡು.
ಹ್ಞೂ ಹ್ಞೂ ಆಯ್ತು ಹೇಳ್ರಿ. ನೀವು ಒಂದಿಟ್ಟು ಚಹಾ ಕುಡಿದ್ರೆ ಅಷ್ಟು ಮಾಡಿರಿ, ಮಕ್ಕೋರಿ. ಸುನಂದಕ್ಕ ಸುನಂದಕ್ಕ ಬಾಯಲ್ಲಿ ಒಂದಿಟ್ಟು ಈ ಒಂದಿಟ್ಟು ಮಸಾಲೆ ಖಾರ ಮಾಡ್ಬೇಕಾಗಿತ್ತಕ್ಕ. ಅದಕ್ಕೆ ಇವು ಇಟ್ಟಾರ ನೋಡಿ ಏನೇನೋ ಮಸಾಲೆ ಐಟಮ್ಸ್. ಇವು ಆ ಕಡೆ ಅರ್ಶಿನ ಇಟ್ಟಾರ, ಮತ್ತು ಈ ಕಡೆ ಇವು ಮೆಣಸ, ಕಾಳು ಮೆಣಸ, ಬಿಳಿವು, ಇವು ಗೋಧಿ, ಅಕ್ಕಿ, ಅವಲಕ್ಕಿ ಎಲ್ಲ ಇಟ್ಟಾರ. ಆ ಕಡೆ ಕೊಬ್ಬರಿ ಗಿಟಕ್ ಇಟ್ಟಾರ. ಒಂದಿವ್ಸ ತೊಗೊಂಡ್ರೆ ಆಯ್ತಂತ. ಮೊನ್ನೆ ತೊಗೊಂಡಿಲ್ಲ ಶಿಲ್ಪ, ಮೊನ್ನೆ ಮಾರ್ಕೆಟಿಗೆ ಬಂದಾಗ, ಬಜಾರ್ಗೆ ಬಂದಾಗ ತೊಗೊಂಡಿಯಲ್ಲ, ನೆನಪೇ ಇರಲ್ಲ ನೋಡಿ ನಿನಗೆ. ನಾನು ನಾ ಎಲ್ಲಿ ತೊಗೊಂಡಿನ ಸುನಂದಕ್ಕ? ತೊಗೊಂಡಿಲ್ಲ ಬಿಡವ. ಎಲ್ಲಿ ತೊಗೊಂಡಿ ಹೇಳ, ನನಗೆಲ್ಲ ನೆನಪೈತಿ. ತೊಗೊಂಡು ನಿನಗೆ ನೆನಪಿಲ್ಲ. ಮುಂದೆ ಕಾಯಿಪಲ್ಲೆ ತೊಗೊಂಡು ನಡಿ. ಆದ್ರೆ ಇದು ಒಂದಿಟ್ಟು ಜವಿಗೋದದ ನೋಡು, ಹುಗ್ಗಿ ಗಿಗ್ಗಿ ಚಲೋ ಆಕೈತಿ, ತೋತಿರು ತಗೋ.
ಏ ಇರ್ಲಿ ಬಿಡ್ರಿ ಅಕ್ಕಾರ, ಅವ್ರು ತಗೋತೀನಿ ಅಂತಾರ, ತಗೊಂಡಿಲ್ಲ ನೀವು ಅತ್ತೀರಿ.
ಇಲ್ಲ ಯಪ್ಪ, ತಗೊಂಡ ಸುಮ್ಮನೆ ಅವು ತೊಗೊಂಡು ತೊಗೊಂಡು ಇಟ್ರಿ ಏನು ಸುಮ್ಮನೆ ಹುಳ ತಿಂದು ಹೋಗುವವು, ಸುಮ್ಮನೆ ತೊಗೊಂಡು ಹೋಗುದಾ ಡಬಲ್ ಟಿಬಲ್. ಅದಕ್ಕೆ ಬ್ಯಾಡ ಅಂತ ಹೇಳಿ ನಾಕಿ ತೊಗೊಂಡಿದ್ದು ನನಗೆ ನೆನಪೈತಿ.
ಇವು ಹ್ಯಾಂಗೆ ಕೆ ಜಿ ಕೊಡ್ತಿ ಹೇಳಿ ಇವು ಜಂಗೋದಿ? ಹಾಂ, ಹುಗ್ಗಿ ಗಿಗ್ಗಿಗೆ ಚಲೋ ಆಗ್ತಾವ ಇಲ್ಲಿ ಹುಗ್ಗಿ ಮಾಡಕ್ಕೆ?
ಏ ಚಲೋ ಮಾಡ್ತಾವ್ರಿ ಹುಗ್ಗಿ, ಪಾಲಿಸ್ ಮಾಡಿದ್ದವು, ನೀವೇನು ಇದು ಮಾಡ್ಬೇಕಾಗಿಲ್ಲ. ಹಂಗ ನೀವು ಕುದ್ಸಾಕತ್ರ ಅಷ್ಟು ಜಲ್ದಿ ಹುಗ್ಗಿ ಆಗಿಬಿಡ್ತೈತಿ ನೋಡ್ರಿ. ಏನು ಎರಡೆರಡು ತಾಸು ಗಟ್ಲೆ ಕುದಿಸುವಂತ ಅವಶ್ಯಕತೆನೇ ಇಲ್ಲ.
ಅದೇ ಹ್ಯಾಂಗೆ ಕೊಡ್ತಿ ಹೇಳಪ್ಪ, ನೋಡಿದ್ಯಾ ಚಲೋ ಅದಾವು. ತೀರಾ ಅತಿಶಯ ಅಗಡ್ದಿ ಗಿಡಿ ರೇಟ್ ಹೇಳಬೇಡ ನೀ.
ಎಂಬತ್ತು ರೂಪಾಯಿ ಕೆ ಜಿ ನೋಡ್ರಿ.
ಅಯ್ಯಯ್ಯಪ್ಪ, ಎಂಬತ್ತು ರೂಪಾಯಿ ಕೆ ಜಿ ತೊಂಬತ್ತು ರೂಪಾಯಿ ಕೆ ಜಿ? ನೀನು ತೀರಾ ಹೇಳೋ ಬಿಡಪ್ಪ. ಆ ಕಡೆ ಸಾಯ ಆ ಕಡೆ ಆ ಅಂಗಡ್ಯಾಗ ಅರವತ್ತು ರೂಪಾಯಿ ಕೆ ಜಿ ಕೊಡ್ತಾರೆ, ನೀ ಏನಪ್ಪ ಇಪ್ಪತ್ತು ರೂಪಾಯಿ ಜಾಸ್ತಿ ಇಟ್ಟಿಯಲ್ಲ. ಅಲ್ಲ, ಅರವತ್ತು ರೂಪಾಯಿ ಮಾಡ್ಕೊಡ್ತೀರಿ ಕೊಡು ನೋಡು, ತಗೋತೀವಿ ಇಬ್ರು.
ನೀವು ಯಾವ ಕಾಲ್ದಾಗ ಅದೀರಿ ಅಕ್ಕಾರ? ಹಾಂ, ಎಂಬತ್ತು ರೂಪಾಯಿ ಕೆ ಜಿ ಅದಾವ ಎಲ್ಲ ಕಡೆ. ನೀವು ಹೋಗಿ ಹೋಗಿ ಅರವತ್ತು ರೂಪಾಯಿ ಕೆ ಜಿ ಅಂದ್ರೆ ಹೆಂಗ್ರಿ? ನಮಗೇನು ಒಂದು ಒಂದು ರೂಪಾಯಿನೂ ಲಾಭ ಇರಲ್ಲ ಅದ್ರಾಗ. ನಿಮಗೆ ಅಟ್ಟು ಕೊಟ್ರೆ ತರುದೇ ನಾವೇ ಅಟ್ಟು ರೊಕ್ಕ ಕೊಟ್ಟು ತಂದಿರ್ತೀವಿ. ಮತ್ತು ನಮಗೇನು ಲಾಭ ಇಟ್ಕೊಳ್ಳೋದ್ರೆ ನಿಮಗೆ ಅಟ್ಟಕ್ಕೆ ಕೊಡ್ರಿ ಅಂತ ಹೇಳಕತ್ತೀವಿ. ನಾವೇನು ಹೆಚ್ಚು ಕಮ್ಮಿ ಏನು ನಿಮ್ಗೇನು ಬಿಡುವುದಿಲ್ಲ, ನಾವೇನು ನಿಮ್ಗೇನು ಚೆಂಡು ಹಾಕೋದು ಇಲ್ರಿ ನಾವು. ಮತ್ತು ಅಟ್ಟೆ ಐತಿ ಎಲ್ಲ ಕಡೆ ನೋಡ್ರಿ, ಕೇಳ್ರಿ, ಒಂದು ನಾಲ್ಕು ಅಂಗಡಿ ಹೋಗ್ರಿ, ಅಡ್ಡಾಡ್ರಿ, ಕೇಳ್ರಿ, ಕೇಳಿ ಆಮೇಲೆ ನನ್ನ ಅಂಗಡಿಯಾಗ ಬಂದು ತಗೋರಿ.
ಅಯ್ಯ ಬಿಡಪ್ಪ, ಆ ಮೂಲಿ ಮನೆ ಶೆಟ್ರ ಅಂಗಡ್ಯಾಗ ನಾನೇ ಅರವತ್ತು ರೂಪಾಯಿ ಕೆ ಜಿ ಎಟ್ಟು ಸರಿ ಒಯ್ದೀನಿ. ನೀ ಏನಪ್ಪ ಚಲೋ ಅದಾವು ಒಂದಿಟ್ಟು ಕೊಡು ಅಂದ್ರೆ ತೀರಾ ಅಗಡ್ದಿ ಗಿಡ ಬೇಡದದು ರೇಟ.
ಆ ಮೂಲಿ ಮನಿ ಶೆಟ್ರ ಅಂಗಡಿಯಾಗ ತೊಗೊಂಡು ಹೋಗಿದ್ರೆ ಅಲ್ಲೇ ತೊಗೊಂಡು ಹೋಗ್ಬಿಡ್ರಿ ಅಕ್ಕಾರ. ಇಲ್ಲಿ ನನ್ನ ಕಡೆ ಎಂಬತ್ತು ರೂಪಾಯಿ ಕೆ ಜಿನೇ ಒಯ್ತಾರೆ ಎಲ್ಲರೂ. ನನ್ನ ಕಡೆ ಎಷ್ಟು ಮಂದಿ ಬರ್ತಾರೆ, ಎಷ್ಟು ಚಲೋ ಆಕೈತಿ ಹುಗ್ಗಿ ಹಂಗೆ ಹಿಂಗೆ ತಂದು ಚಲೋ ಅದಾವ ಹುಗ್ಗಿ ಅಕ್ಕಿ ತಂದು ಎಷ್ಟು ಒಯ್ತಾರೆ ರೀ ಮಂದಿ, ಅವ್ರನ್ನ ಕೇಳ್ರಿ. ನಾ ಹಂಗೆಲ್ಲ ರೇಟ್ ಒಂದು ಕರೆಕ್ಟ್ ರೇಟ್ ಇಟ್ಟಿರ್ತೀನಿ ರೀ, ನಾ ಹೆಚ್ಚು ಕಮ್ಮಿ ಮಾಡಿಲ್ರಿ. ತೊಗೊಂಡು ಹೋಗಿದ್ರು ಹೋರಿ, ಒಲ್ಲೆ ಅಂದ್ರೆ ಬಿಡ್ರಿ.
ಅಯ್ಯಯ್ಯಪ್ಪ, ನೀನು ಬಾರಿ ಬಿಡು, ನಮ್ದು ಕೇಳೋದಿರ್ತೈತಿ ಕೇಳ್ತೀವಿ ನಾವು, ಕೊಡೋದು ಬಿಡೋದು ನಿನಗೆ ಬಿಟ್ಟಿದ್ದು. ಅದನ್ನೇನು ಹಂಗೆ ಹೇಳೋದು, ಹೋಗಿ ತಗೋತಿರ್ತವ್ರಿ ಬಿಡ್ತೀರಿ ಬಿಡ್ರಿ, ಅಲ್ಲೇ ಹೋಗಿ ತಗೋರಿ ಅಂದ್ರೆ. ಹಾಂ, ಮತ್ತು ಬಂದವ್ರ ಜೊತೆ ವ್ಯಾಪಾರ ಮಾಡೋದು ಹಿಂಗೆ ನೀ ಹಿಂಗೆ ವ್ಯಾಪಾರ ಮಾಡಿದ್ರೆ ಮಂದಿ ಬಂದಂಗೆ ಹೇಳಿ ನಿನಗೆ. ಹೋಗಿ ಹೋಗಿ ವಾಸು, ನನ್ನ ಕೈ ಇರ್ಲಿ ಬಿಡ, ಬಾ ಹೋಗುಣ ಆ ಕಡೆ ಹೋಗುಣ ಬಾ.
ಕೇಳೋದು ಸರಿಯಾಗಿ ಕೇಳೋದಿಲ್ಲ, ಮಾತಾಡೋದಕ್ಕೆ ಸರಿಯಾಗಿ ಮಾತಾಡೋದಿಲ್ಲ. ಇವ್ರು ಹೆಣ್ಮಕ್ಳು ಬಂದು ಸುಮ್ಮನೆ ಇಲ್ಲಿ ವಟ ವಟ ತಗೊಳ್ಳೋದು ತಗೊಳ್ಳೋದಿಲ್ಲ, ಸುಮ್ಮನೆ ಇಲ್ಲಿ ಬಂದು ಟೈಮ್ ಪಾಸ್ ನಿಂದಿರ್ತಾರೆ ಇಲ್ಲಿ.
ಯಾಕೆ ಸಿಟ್ಟಿಗೇರಿ ಬಿಡೆಯವ, ಯಾಕೆ ಸುಮ್ಮನೆ ಅವನ ಬಾಯಿ ಹತ್ತಿ? ಅಲ್ಲ, ಕೇಳೋದಿರ್ತೈತಿ ಕೇಳಿರ್ತೀವಿ, ಹಂಗಾಗ ಅಗಡ್ದಗಡಿ ಮಾತಾಡೋದು ಮುದುಕಾಗಿ ಬುದ್ಧಿ ಎಲ್ಲಿಟ್ಟೈತಿ ಯಾರಿಗೊತ್ತ. ಹೋಲ್ ಬಿಡವ, ಯಾಕೆ ಸಿಟ್ಟಿಗೇರಿ ನೀನು? ಅಲ್ಲ, ನಾ ತಗೊಂಡೇ ಇಲ್ಲ ಅಲ್ಲೇನು ಮಸಾಲೆ ಸಾಮಾನ ತಗೊಂಡೇ ಇಲ್ಲ, ತಗೊಂಡೆ ನೀ ತಂಗ್ಯಾಕಮ್ಮ ಅಂದಿ ನೀನು? ನಂಗೆ ನೆನಪೈತಿ, ಪಕ್ಕ ನೆನಪೈತಿ ನನಗೆ, ತಗೊಂಡಿಲ್ಲ ನಾನು. ನಾನು ಬೇಕತ್ಲೆ ಹೇಳಾಕತ್ತೀನಿ, ಕಣ್ ಸನ್ನಿ ಹೊಡ್ಯಾಕತ್ತೀನಿ, ನಿಂಗೆ ಅರ್ಥನೇ ಆಗಲ್ಲಾಗೈತಿ. ಅವ ಒಂದು ರೂಪಾಯಿ ಬಿಡೋದಿಲ್ಲ, ಅವನ ಬಲ್ಲಿ ಏನು ವ್ಯಾಪಾರ ಮಾಡೋದು? ಹಾಂ, ಈ ಕಡೆ ರಗಡ್ ಹೋಲ್ಸೇಲ್ದಾಗ ಕೊಡ್ತಾರ, ಅಲ್ಲಿ ತೊಗೊಂಡ್ರೆ ಆಯ್ತೈತಿ. ನಾ ಇದು ಮಾಡತ್ತೀನಿ, ನೀ ಹಂಗೆ ಬೇಡ ಬೇಡಾತಿಯವ. ಹೌದಾನ? ನನಗೇನು ಗೊತ್ತವ, ನಾ ಬರುದ ಬಾ ಬರುದಿಲ್ಲ, ನಮ್ಮ ಮನೆಯವರು ತೊಗೊಂಬರ್ತಾರೆ ಎಲ್ಲ ಕಾಯಿಪಲ್ಲೆ, ಇಲ್ಲ ಯಾವಾಗ್ರೆ ನಮ್ಮ ಅತ್ತೆ ಬಂದಿರ್ತಾಳ, ಹಂಗಾಗಿ ನನಗೇನು ಗೊತ್ತ? ಅದಕ್ಕೆ ನಿನಗೆ ಗೊತ್ತಿಲ್ಲತ್ತ ನಾ ಹಂಗೆ ತಡೆದೆ. ಬಾ, ಅಲ್ಲಿ ಟಮಾಟಿ ಬೆಂಡೆಕಾಯಿ ಬದ್ನಿಕಾಯಿ ಅದಾವ ಕೇಳೋಣ ಬಾ. ಟಮಾಟಿ ಹೆಂಗ್ರಿ ಅಕ್ಕರಿ? ಬದ್ನಿಕಾಯಿ ಬೆಂಡೆಕಾಯಿ ಹೆಂಗೆ ಕೊಟ್ಟಿರಿ? ಚೌಳಿಕಾಯಿನೂ ಅದಾವಲ್ಲ, ಚಲೋ ಅದಾವ ಇಲ್ರಿ? ಯಾಕ ಬಲ್ತಂಕ ಅಂತಾವ? ಏ ಎಲ್ಲಿ ಬಲ್ತಾವ್ರಿ ಅಕ್ಕರಿ? ಹಂಗ ನಾವು ಹೊಲ್ದಾಗಿಂದ ಫ್ರೆಶ್ ತೊಗೊಂಬಂದು ಮಾರ್ತೀವಿ ತಾಜಾದು. ಎಲ್ಲಿ ಬ ಬಲ್ತಾವ್ರಿ ನಿಮಗೆ? ಹಂಗ ಹೊಲ್ದಾಗಿನ ದಿನ ದಿನ ಮಾಲ್ ತಂದು ಹಾಕೊಂಡು ಇಲ್ಲೇ ಮಾರ್ತೀವ್ರಿ. ನಾವೇನು ಎರಡು ಮೂರು ದಿನ ಗಟ್ಲೆ ಇಟ್ಟು ಅದನ್ನ ಮಾರಾಕ ಹೋಗುದಿಲ್ರಿ. ಹೆಂಗಂತೀರಿ ನೋಡ್ರಿ ಒಂದಿಟ್ಟು ಹೆಂಗದಾವ ಟಮಾಟೆ ಹೆಂಗದಾವು, ಬದ್ನಿಕಾಯಿ ಹೆಂಗದಾವು, ಎಷ್ಟು ತಾಜಾ ತಾಜಾ ಅದಾವ ನೋಡ್ರಿ. ಬೆಂಡೆಕಾಯಿ ಅಂತೂ ಎಳೆ ಇದು ಆಗ್ಯಾವ.
ನೋಡ್ರಿ ಅವು ಬೆಂಡೆಕಾಯಿ ನೋಡ್ರಿ, ಎಳಿ ಮದರಂಗಿಗ್ಯಾವ, ಹಿಂಗೆ ಹಿಡಿದ್ರೆ ಮುರಿದಾವ ಅಂತಾವ್. ಪಲ್ಯ ಮಾಡ್ರಿ, ಎಷ್ಟು ರುಚಿ ಆಕೈತಿ ಬೆಂಡೆಕಾಯಿ.
ಹ್ಞೂನವ್ವ, ಈಗ ಟಮಾಟಿ ಹೆಂಗೆ ಕೊಟ್ಟಿ ಹೇಳು? ಟಮಾಟಿ ತೊಗೋತೇವಿ, ಬೆಂಡೆಕಾಯಿ ತೊಗೋತೇವಿ, ಬದ್ನಿಕಾಯಿ ಒಂದಿಟ್ಟು ಪಾ ತಿನ್ನೋದಿಲ್ಲ, ಒಂದು ಪಾವು ಕಿಲೋ ತೊಗೋತೀನಿ. ಇವು ಚೌಳಿಕಾಯಿ ಮತ್ತು ಆ ಕಡೆ ಕ್ಯಾಬೇಜ್ ಇಟ್ಟಿಯಲ್ಲ ಅಕ್ಕ, ಅವು ನಿನ್ನೂ ಏನು ಆ ಕಡೆ ಅವರು ಅವು. ಮೆಣ್ಸಿನ್ಕಾಯಿ ಹೆಂಗೆ ಕೊಟ್ಟಿರಿ? ಪಾವು ಕಿಲೋ ಮೆಣ್ಸಿನ್ಕಾಯಿ ಬೇಕಾಗಿತ್ತು ನಮಗೆ.
ಮೆಣ್ಸಿನ್ಕಾಯಿ ನೋಡ್ರಿ ಅಕ್ಕಾರ, ಇಪ್ಪತ್ತು ರೂಪಾಯಿ ಪಾವು ಕಿಲೋ. ಏನು ಒಂದು ರೂಪಾಯಿ ಹೆಚ್ಚಿಲ್ಲ ಕಡಿಮೆ ಇಲ್ರಿ, ಇಪ್ಪತ್ತು ರೂಪಾಯಿ ಪಾವು ಕಿಲೋ ನೋಡ್ರಿ. ಟಮಾಟಿ ಮೂವತ್ತು ರೂಪಾಯಿ ಕಿಲೋ ರೀ. ನೋಡ್ರಿ ಮತ್ತೆ ಎಷ್ಟು ಭಾರಿ ತಾಜಾ ಅದಾವು ನೋಡಿ ತಗೋರಿ.
ಅಯ್ಯಯ್ಯವ, ನೀ ಏನೇವ ತೀರಾ ಅಗಡ್ ದಿಗಡ್ ಹೇಳ್ತೇವ ರೇಟ್. ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಡ್ತೇವೆ, ಅರ್ಧ ಕಿಲೋ ಕೊಡು. ಮೆಣ್ಸಿನ್ಕಾಯಿ, ಹಸಿರು ಮೆಣ್ಸಿನ್ಕಾಯಿ ಮೂವತ್ತು ರೂಪಾಯಿಗೆ ಅರ್ಧ ಕಿಲೋ ಕೊಡು. ಇವು ಏನು ಟಮಾಟಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕಿಲೋ ಕೊಡು.
ಇಲ್ರಿ ಅಕ್ಕಾರೆ, ಅಟ್ಟು ತೀರಾ ಕಡಿಮೆ ಹಂಗ್ರಿ, ನಮ್ಗೆ ಇದು ಇರುದಿಲ್ಲ, ಒಂದು ರೂಪಾಯಿ ನಾವೇ ಅಟ್ ಕೊಟ್ಟು ತಂದಿರ್ತೀವಿ. ಮತ್ತು ಹಂಗೆ ಹಂಗ್ರಿ, ಒಂದು ಒಂದು ರೂಪಾಯಿನೂ ಲಾಭ ಆಗೋದಿಲ್ಲ ನಮಗೆ, ಒಂದು ರೂಪಾಯಿನೂ ನಾನು ನಿಮಗೆ ಹೆಚ್ಚಿಗೆ ಹೇಳೋದಿಲ್ಲ.
ತೀರಾ ಹಂಗೆ ಹಂಗವ ಬಿಡು, ರೊಕ್ಕ ಬಿಡು ಒಂದಿಟ್ಟು. ನಾವು ಟಮಾಟಿ ತೊಗೋತೇವಿ, ಮತ್ತು ಬೆಂಡೆಕಾಯಿ, ಬದ್ನಿಕಾಯಿ, ಚೌಳಿಕಾಯಿನೂ ಒಂದೊಂದು ಪಾವು ಕಿಲೋ ತೊಗೋತೀವಿ. ಮೆಣ್ಸಿನ್ಕಾಯಿನ ಮೂವತ್ತು ರೂಪಾಯಿಗೆ ಅರ್ಧ ಅರ್ಧ ಕಿಲೋ ಕೊಡು. ಇಪ್ಪತ್ತು ರೂಪಾಯಿ ಪಾವು ಕಿಲೋ ಅಂದೆಲ್ಲ, ಮೂವತ್ತು ರೂಪಾಯಿಗೆ ಅರ್ಧ ಕಿಲೋ ಕೊಡು. ಇಬ್ಬರು ತೊಗೋತೇವಿ. ಬೆಂಡೆಕಾಯಿನೂ ಒಂದು ನಾ ಪಾವು ಕಿಲೋ ತೊಗೋತೀನಿ, ಅವರು ತೊಗೋತಾರೆ. ಟಮಾಟಿನೂ ತೊಗೋತೀವಿ, ಚೌಳಿಕಾಯಿ ತೊಗೋತೀವಿ. ಬದ್ನಿಕಾಯಿ ಹೆಂಗೆ ಕೊಟ್ಟು ಹೇಳು.
ಏ ಇಲ್ರಿ ಅಕ್ಕಾರ, ತೀರಾ ಏನು ರೀ ಅಟ್ಟು ತೀರಾ ರೀ. ಇಪ್ಪತ್ತು ರೂಪಾಯಿ ಪಾವು ಕಿಲೋನೇ ತಗೋರಿ ಮೆಣಸಿನ್ಕಾಯಿ, ಮೂವತ್ತು ರೂಪಾಯಿ ಅರ್ಧ ಕಿಲೋ ಏನು ಬರೋದಿಲ್ಲ ರೀ. ಬೇಕಾದ್ರೆ ಮೂವತ್ತೈದು ರೂಪಾಯಿ ಅರ್ಧ ಕಿಲೋ ಕೊಡ್ತೀನಿ ನೋಡ್ರಿ. ತೀರಾ ಅಟ್ಟು ಹತ್ತತ್ತು ರೂಪಾಯಿ ಗಟ್ಟಲೆ ಬಿಡೋದು ಇಲ್ರಿ, ಯಾಕೆ ನಾವೇ ಅಟ್ಟು ಹಾಕ್ಸೋ ಮುಂದೆ ಅಟ್ಟು ಹಾಕ್ಸೊಂದಿರ್ತೀವಿ ರೀ, ಅಟ್ಟು ಬಿಡೋಕ್ಕಾಗೋದಿಲ್ಲ ರೀ.
ಇವು ಚೌಳಿಕಾಯಿ ಹೆಂಗೆ ಕೊಟ್ಟಿ ನೋಡಿ, ಇವು ಬಲ್ತಾವು ಮತ್ತು ಇವು ಕಟ್ಟು ಇಟ್ಟು ಅಂತಿ.
ಅವು ಚೌಳಿಕಾಯಿನೂ ಇಪ್ಪತ್ತು ರೂಪಾಯಿ ಪಾವು ಕಿಲೋ ರೀ.
ಅಯ್ಯ, ಪಾವ್ ಇಪ್ಪತ್ತು ರೂಪಾಯಿ ಪಾವು ಕಿಲೋ ಏನು ಅರ್ಧ ಪಾವು ಕಿಲೋನ? ತೀರಾ ಹೇಳಕ್ಕೆ ಅದು ಬಿಡುವ ನೀನು ರೇಟ್ ತೀರಾ ಒಂದಿಟ್ಟು ಹೇಳು ಹೆಂಗೆ. ಇಪ್ಪತ್ತು ರೂಪಾಯಿ ಅರ್ಧ ಕಿಲೋ ಕೊಡು. ಅದೊಂದಿಟ್ಟು ಅದೊಂದು ಅರ್ಧ ಕೆ ಜಿ ಬೆಂಡೆಕಾಯಿ ಅರ್ಧ ಕೆ ಜಿ, ಟಮಾಟಿ ಒಂದು ಕೆ ಜಿ ಕೊಡು. ಇವು ಇದು ಅದಾವಲ್ಲ ಮೆಣ್ಸಿನ್ಕಾಯಿ, ಹ್ಞೂ ಮೆಣ್ಸಿನ್ಕಾಯಿ ಕೊಡು ಒಂದು ಮೂವತ್ತು ರೂಪಾಯಿಗೆ ಅರ್ಧ ಕಿಲೋ. ತೀರಾ ಅತೀಶಿಗೆ ಹೇಳಕ್ಕೆ ಅಲ್ವಾ ನೀನು. ಕ್ಯಾಬೇಜ್ ಕ್ಯಾಬೇಜ್ ಅದು ನಿಮ್ಮ ಕಡೆದೇನು ಅವ್ರದ್ದು ಕಡೆ?
ಅದು ಆ ಕಡೆ ಕೂತಾರಲ್ರಿ ಅವ್ರದ್ದು ರೀ, ಅವ್ರಿಗೆ ಕೇಳ್ರಿ ಅದು. ತೀರಾ ಏನ್ರಿ ಹಂಗೆ ಬಿಡೋಕ್ಕಾಗೋದಿಲ್ಲ ರೀ. ಬೇಕಾದ್ರೆ ಒಂದು ಐದು ರೂಪಾಯಿ ಬಿಟ್ಟೇನೇನ್ರಿ ತಗೋರಿ, ಎಲ್ಲ ಏನೇನು ಬೇಕು ಹೇಳ್ರಿ, ಬಡ ಬಡ ಹಾಕಿಬಿಡ್ತೀನಿ.
ತೀರಾ ಮಾರಾಟ ಮಾಡೋಕ್ಕೆ ಅದು ಬಿಡುವ ನೀನು. ಆಯ್ತು ಕೊಡುವ, ಒಂದು ಐದೈದು ರೂಪಾಯಿ ಬಿಡು. ಅದು ಮೆಣ್ಸಿನ್ಕಾಯಿ ಏನು ಮೂವತ್ತು ರೂಪಾಯಿಗೆ ಅರ್ಧ ಕಿಲೋ ಕೊಡು ಅದನ್ನು. ಮತ್ತೇನು ಹೆಚ್ಚಿಲ್ಲ ಕಡಿಮೆ ಇಲ್ಲ, ಕರೆಕ್ಟ್ ಐತೆ ನಾ ಬೇಡಿದ್ದು. ಮೂವತ್ತು ರೂಪಾಯಿಗೆ ಅರ್ಧ ಕಿಲೋ ಕೊಡು, ಇಬ್ಬರು ಅರ್ಧ ಅರ್ಧ ಕಿಲೋ ತೊಗೋತೀವಿ. ಬೆಂಡೆಕಾಯಿನೂ ಅಟ್ಟೆ, ನಾ ಏನೇನು ರೇಟ್ ಹೇಳಿ ಅಟ್ಟೆ ಕೊಡು. ಇದು ಚೌಳಿಕಾಯಿ ಆದ್ರೆ ನೀ ಹೇಳ್ದಂಗೆ ಅಟ್ಟಕ್ಕೆ ಕೊಡು, ಏನು ಹೆಚ್ಚಿಗೆ ಮಾತಾಡಬೇಡ. ನಾವೇನು ಒಂದೇ ಊರಾಗಿನವ್ರದೇವಿ, ಬಂದಾಗ ಒಮ್ಮೆ ನಿನ್ನ ಕಡೆನೇ ತೊಗೋತೀನಿ, ನಿನಗೂ ಗೊತ್ತೈತಿ.
ಆಯ್ತು ತಗೋರಿ ತಗೋರಿ ಅಕ್ಕಾರ, ನಾವು ಬಿಸ್ಲಾಗ ಕೂತ್ ಕೂತ್ ಸಾಕಾಗೈತಿ, ಯಾವಾಗ ಖಾಲಿ ಆಗಿತ್ತು ಹೋಗುಣ ತನ್ನತ್ತೀವಿ ಮನೆಗೆ ನಾನು. ಆಯ್ತು ತಗೋರಿ, ಏನೇನು ಬೇಕು ತಗೋರಿ, ತೊಗೊಂಡು ಬಡ ಬಡ ನಾ ತೂಕ ಹಾಕಿ ಕೊಟ್ಬಿಡ್ತೀನಿ. ಬಿಸಿಲ ಜಳ ಹರಿಯಾಕತ್ತೈತ್ರಿ ಇಲ್ಲಿ.
ಬಾರ ಶಿಲ್ಪ, ತಗೋ ಬಾ, ನಿನಗೆ ಏನೇನು ಬೇಕು ತಗೋ. ಒಂದಿಟ್ಟು ಟಮಾಟೆ ಹರ್ಸಕ್ಕೆ ಬುಟ್ಟಿ ಕೊಡವ.
ಚಲೋ ಚಲೋ ನೋಡಿ ಆರಿಸ್ತೀನಿ. ಎಲ್ಲ ಚಲೋನೇ ಇದಾವೆ ನೋಡಿ ತಗೋರಿ. ಮತ್ತು ನಿಮ್ಗೆ ಯಾಕೆ ತಗೋರಿ, ಇದು ಬುಟ್ಟಿ ತಗೋರಿ, ತೊಗೊಂಡು ಆರ್ಸ್ಕೊಂಡು ಕೊಡ್ರಿ, ನಾ ತೂಕ ಮಾಡ್ತೀನಿ.
ಅರ್ಧ ಗಂಟೆಯ ನಂತರ. ನಿಂದ್ರ ಅಕ್ಕ, ಬರ್ತೀನಿ ನಾನು. ಇಲ್ಲ ಇಟ್ಟು ಅಜ್ಜಿ ಐತಿ, ಹ್ಯಾಂಗೆ ತೊಗೊಂಡು ಬರ್ತೀನಿ ನೀನು? ಕೊಡು ಇಲ್ಲಿ ಚೀಲ ಅದೊಂದು ನನ್ನ ಕಡೆ. ಇಲ್ಲ, ಅವ್ರು ಬರ್ತೀನಿ ಅಂದಾರ ಸೈಕಲ್ ತೊಗೊಂಡು, ಅದ್ರ ಮ್ಯಾಲೆ ಇಟ್ಟು ಕಳ್ಸುನ. ಅಲ್ಲಿ ಮನೆಗೆ ಅಲ್ಲೊಂದಿಟ್ಟು ಇಳಿಸ್ತಾರ, ನಮ್ಮ ಮನೆಗೆ ನಾವು ಹೋಗ್ತೇವೆ. ತಳವ ನಡಿ. ಅಯ್ಯ, ಶೇಖರು ಬಂದಲ್ಲ, ಅಲ್ಲಿ ಕಾಣತಾನ ನೋಡಿ, ಸೈಕಲ್ ತೊಗೊಂಬಂದಾರ ಬರತಾನ. ನಡಿಯವಕ್ಕ, ಚಲೋ ಆಯ್ತು. ಬಿಸಿಲು ನೋಡಲ್ಲಿ ಚುರು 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 ಆತೈತಿ. ಯಾವಾಗ ಮನೆಗೆ ಹೋಗಿ ಒಂದಿಟ್ಟು ತಣ್ಣ ಕುತ್ತೇನೆ ಅನ್ಸತೈತಿ ನಡಿ. ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಶಕುಂತ್ಲಾ ಅನ್ನೋರು ನನಗೆ ಕಮೆಂಟ್ ಮಾಡಿದರು, ಶಕುಂತ್ಲಾ ದೇಸಾಯಿ ಅನ್ನೋರು ಹಾಯ್ ಹೇಳ್ರಿ ಅಂತಂದು. ಶಕುಂತ್ಲಾ ಅವರೇ, ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಿಮಗೆ ಹಾಯ್. ದೇವ್ರು ನಿಮ್ ನಿಮಗೆ ಎಲ್ಲನೂ ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ನೀವು ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರಿ ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ.